ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕೆಂಪರಾಜಣ್ಣನವರು ಅಗಸರಳ್ಳಿಯಿಂದ ಬಂದು ನೋಡಿ, ಇವತ್ತು ಎಲ್ಲ ನಮ್ಮ ದೇವರ ಮಕ್ಕಳು ನೆಮ್ಮದಿಯಾಗಿ ಊಟ ಮಾಡ್ತಿದ್ದಾರೆ. ಇವರ ಆಶೀರ್ವಾದದಿಂದ ಇವತ್ತು ಅವರ ಕೈಯಾರನ್ನೇ ಊಟ ತಂದು, ಅವರ ಮಗನವ್ರ ಜೊತೆ, ಜೀವನವ್ರ ಜೊತೆ ಬಂದು ಇವತ್ತು ಅವ್ರ ಕೈಯಾರೆ ಎಲ್ಲರಿಗೂ ಸ್ವೀಟ್ ಕೊಟ್ಟು ಅಡುಗೆನ ಊಟನ ಬಡಿಸಿದ್ರು. ಎಲ್ಲ ತಿಂದು ಎಲ್ಲ ನೋಡಿ, ಇವತ್ತು ನಮ್ಮ ದೇವ್ರ ಮಕ್ಕಳು ನೋಡಿ ನೋಡಿ ಎಲ್ಲ ಊಟ ಮಾಡ್ತಿದ್ದಾರೆ.
ಬಾರತಿಗೆ ಯಾವುದೇ ಕಾರಣಕ್ಕೂ ಹೋಗಬಾರದು.
ಅಂಥವ್ರಿಗೆ ಒಂದು ಸೇವೆನ ಇವತ್ತು ಸಲ್ಲಿಸಿದ್ದಾರೆ ನಮ್ಮ ಇವತ್ತು ಕೆಂಪರಾಜಣ್ಣನವರು. ಒಳ್ಳೇದಾಗ್ಲಿ. ಹಾಗೆ ಎರಡು ಮಾತಾಡ್ಸೋಣ ನಮ್ಮ ಕೆಂಪರಾಜಣ್ಣವರೇ, ಏನ್ ಅನ್ನಿಸ್ತೈತೆ?
ಏತಕ್ಕೆ ಬಂದ ದೇವತಿ ನಾನಾಗಿ ಬಂದಿರುವಾಗ ಯಾವುದೇ ಕಾರಣಕ್ಕೂ ಹಾಳಾಗಬಾರದು.
ಗಂಗಾಧರ್ ಇಷ್ಟೆಲ್ಲ ನಡೆಸ್ತೀವಲ್ಲ, ಗ್ರೇಟು. ಹಿಂಗೆ ಮುಂದೆ ನಿಂತ್ಕೊಂಡು ಕುಂಡ್ರೂನ ಕರ್ಕೊಂಬಂದು ಎಲ್ಲಿಯೋ ಕರ್ಕೊಂಬಂದು ಸ್ಟೇಷನಿಂದ ಲೆಟ್ರ್ ಕೊಟ್ಟವ್ರು ಕರ್ಕೊಂಬಂದು ಸಾಕ್ತಾ ಇಲ್ಲ, ಗ್ರೇಟು.
ಯಾರು ಸಾಯಬಾರದು. ಒಬ್ಬನೇ ನನ್ನ ಬೆನ್ನತ್ತಿರುವನು.
ಯಾರೂ ಏನು ಮಾಡೋಕ್ಕಾಗಲ್ಲ ಅಂತ MLAನೂ ಏನು ಮಾಡೋಕ್ಕಾಗಲ್ಲ. ಅಂಥವ್ರನ್ನ ಸಾಕಿದಷ್ಟು ನಿನ್ಗೆ ಒಳ್ಳೇದಾಗುತ್ತೆ. ಇನ್ನು ಮುಂದೆ ಚೆನ್ನಾಗಿರು, ಚೆನ್ನಾಗಿರ್ತೀಯ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತಾ ಇದೆಯಾ, ಕೆಟ್ಟದ್ದೇನು ಮಾಡ್ತಾ ಇಲ್ಲ.
ನನ್ನ ಹೆಸ್ರು.
ನೋಡಿ.
ಜನ ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಅಂತಾರೆ ಜನ ಈ ಕಾಲದಲ್ಲಿ.
ನೋಡಿ, ಇವತ್ತು ಯಾಕೆಂದರೆ ಅವ್ರ ಕಣ್ಣಾರೆ ನೋಡಿದ್ರು. ಸುಮಾರು ಸಲ ಬಂದು ನಮ್ಮ ಕೆಂಪರಾಜಣ್ಣನವರು ಈ ಥರ ಊಟ ಎಲ್ಲ ಬಡಿಸಿ ಮತ್ತು ಅವ್ರ ಕೈಯಾರೆ ಕೆಲವೊಂದು ಏನೇ ಇರಲಿ ಅಣ್ಣ ಬರ್ತಾ ಇರ್ತಾರೆ, ತಿಂಗಳು ಒಂದು ಸಲ, ತಿಂಗ್ಳಿಗೆ ಎರಡು ಸಲ ಭೇಟಿ ಕೊಡ್ತಾರೆ ನಮ್ಮ ಆಶ್ರಮಕ್ಕೆ. ಈ ಥರ ಸೇವೆ ಮಾಡ್ತಾರೆ. ಅವರು ಕೂಡ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಒಳ್ಳೇದಾಗಲಿ ಅವ್ರಿಗೂ ಕೂಡ, ಕುಟುಂಬದವ್ರಿಗೆ ಒಳ್ಳೇದಾಗಲಿ. ನಾನು ಕೇಳ್ತಾ ಇದ್ದೀನಿ, ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ತೀನಿ. ಯಾಕೆಂದರೆ ಇನ್ನೂ ಹಲವಾರು ಜನರು ಬನ್ನಿ, ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ನೆಲಮಂಗಲ ತಾಲೂಕಿನ ಕರ್ನಾಟಕ ಜನರು, ಅಣ್ಣ ತಮ್ಮಂದಿರು ಎಲ್ಲರೂ ಸಪೋರ್ಟ್ ಮಾಡಿ. ಯಾಕೆಂದರೆ ನಾನಾ ಥರ ನೋಡಿ, ಇವ್ರಿಗೆ ನಾನಾ ಥರ ಬುದ್ಧಿ ಇರುತ್ತೆ ನೋಡಿ, ಹಲವಾರು ಥರ ಕೂಗಾಡ್ತಾರೆ. ಅಂಥವ್ರ ಜೊತೆ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತೀನಿ. ಇವರೆಲ್ಲ ಅನಾಥರು, ಇದು ಪೇಮೆಂಟ್ ಆಶ್ರಮ ಅಲ್ಲ. ಅಂಥವ್ರಿಗೆ ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಕೆಂಪರಾಜಣ್ಣನವರು ಬಂದು ಇವತ್ತು ಅವರ ಕೈಯಾರನ್ನೇ ಅಡುಗೆ ಬಡಿಸಿ ನನಗೆ ಖುಷಿ ಪಡಿಸಿದ್ರು. ನಮ್ಮ ದೇವ್ರ ಮಕ್ಕಳಿಗೆ ಒಂದು ಹೊತ್ತಿನ ಊಟ ಸಹಾಯ ಆಯಿತು. ನನಗಂತ ತುಂಬ ಖುಷಿ ಆಯಿತು. ನಮಸ್ಕಾರ.